ಇವತ್ತಿನ ದಿನ ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರಿಗೆ ಮೊದಲನೇದಾಗಿ ನಮಸ್ಕಾರ. ಅದೇ ರೀತಿ ಇವತ್ತು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ಪಕ್ಷ ಇಬ್ಬರೂ ಸೇರಿ ತೀರ್ಮಾನ ಮಾಡಿದಂಥ ಅಭ್ಯರ್ಥಿ ನಾನು. ನನಗೆ ಬೆಂಬಲ ಸೂಚಿಸುವಂತೆ ಬಂದಿರುವಂತಹ ಎಲ್ಲ ನನ್ನ ಕಾಂಗ್ರೆಸ್ನ ಹಿರಿಯ ಮುಖಂಡರುಗಳು, ಪ್ರಮುಖರಿಗೆ ಮೊದಲನೇದಾಗಿ ನಮಸ್ಕಾರ. ಅದೇ ರೀತಿ ನಮ್ಮ ಪುಟ್ಟರಾಜಣ್ಣನಿಗೂ ನಮಸ್ಕಾರ, ಶ್ರೀನಣ್ಣನಿಗೂ ನಮಸ್ಕಾರ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ರಮೇಶಣ್ಣನಿಗೂ ನಮಸ್ಕಾರ. ಈಗಾಗಲೇ ಪುಟ್ಟರಾಜಣ್ಣ ಅವರು ಹಲವಾರು ವಿಷಯಗಳು ತಮ್ಮ ಹತ್ರ ಪ್ರಸ್ತಾಪ ಮಾಡಿದ್ದಾರೆ, ತಾವು ಆಲ್ರೆಡಿ ಚರ್ಚೆ ಮಾಡಿದ್ದೀರಿ. ನಾನು ಹೆಚ್ಚಾಗಿ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಇಪ್ಪತ್ತೈದನೇ ತಾರೀಕು ಅಂದರೆ ಮುಂದಿನ ಸೋಮವಾರ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ, ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನಗೆ ಬೆಂಬಲಿಸಬೇಕು, ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ, ಎಲ್ಲ ಮಂಡ್ಯ ಜಿಲ್ಲೆಯ ಜನನೂ ಕೂಡ ಬಂದು ಬೆಂಬಲಿಸಬೇಕು ಅಂತ ಈ ಒಂದು ಸಮಯದಲ್ಲಿ ಕೇಳ್ಕೊಳ್ತೇನೆ ಅಂತ ಹೇಳಿ ಇಷ್ಟ.
ಸರ್, ಒಂದು ಬ್ಲೇಮ್ ಗೇಮ್ ಸ್ಟಾರ್ಟ್ ಆಗಿದೆ ಮಂಡ್ಯದಲ್ಲಿ. ಅವರು ಇವ್ರ ಮೇಲೆ ಹೇಳೋದು, ಇವರು ಅವ್ರ ಮೇಲೆ ಹೇಳೋದು, ಎಸ್ಪೆಷಲಿ ಸ್ಟಾರ್ಗಳ ವಿಚಾರವಾಗಿ. ಈ ವಿಚಾರವಾಗಿ ನೀವು ಏನ್ ಸ್ಪಷ್ಟನೆ ಕೊಡಕ್ ಇಷ್ಟಪಡ್ತೀರಾ?
ಯಾರು ಯಾರ ಬಗ್ಗೆನೂ ತೀರಾ ಪರ್ಸನಲ್ ಆಗಕ್ಕೆ ಹೋಗಬಾರ್ದು, ಪರ್ಸನಲ್ ಆಗಕ್ಕೆ ಹೋಗಬಾರ್ದು. ಯಾಕಂದ್ರೆ ಅಲ್ಟಿಮೇಟ್ಲಿ ಜನ ತೀರ್ಮಾನ ಮಾಡ್ತಾರೆ, ಜನಗಳ ತೀರ್ಪಿಗೆ ನಾವೆಲ್ಲರೂ ತಲೆಬಾಗಬೇಕಾಗತ್ತೆ. ಸೊ ಈ ತರ ಪರ್ಸನಲ್ ಅಟ್ಯಾಕ್ಸ್ ಯಾರು ಮಾಡೋದು ಒಳ್ಳೇದಲ್ಲ ನನ್ನ ಪ್ರಕಾರ. ನಾವು ಮಾಡಬಾರ್ದು, ಅವರು ಮಾಡಬಾರ್ದು, ಯಾರು ಮಾಡಬಾರ್ದು.
ಸರ್, ಈಗ ಕಾಂಗ್ರೆಸ್ ಅವರು ಸೆಲೆಕ್ಟೆಡ್ ಮೆಂಬರ್ಸ್ ಮಾತ್ರ ತಗೊಂಡು ಎಲೆಕ್ಷನ್ ಕೋಆಪರೇಟ್ ಮಾಡಿ ಅಂತ ಹೇಳ್ತಾರೆ. ಈಗ ಈವರೆಗೆ ಲಾಸ್ಟ್ ಟೈಮ್ ಇಲ್ಲಿ ವಿಧಾನಸಭೆಯಲ್ಲಿ ನಿಂತು ಸೋತಿದ್ರು, ಅವ್ರ ಬಗ್ಗೆ ಅವ್ರನ್ನ ಕರೆದೂ ಇಲ್ಲ, ಮಾತು ಆಡಿಲ್ಲ ಅನ್ನೋದು ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ತಮ್ಮದೇನಾದ್ರು?
ಮೈತ್ರಿ ಪಕ್ಷದ ಅಭ್ಯರ್ಥಿ ಸರ್ ನಾನು, ನನಗೆ ಜವಾಬ್ದಾರಿ ಇದೆ. ಈಗ ನಮ್ಮ ಸಚಿವರು ಸ್ಪಷ್ಟನೆ ಕೊಟ್ಟರು, ಈಗ ನಮ್ಮ ಸಚಿವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದಕ್ಕೆ ಮೈತ್ರಿ ಪಕ್ಷದ ಅಭ್ಯರ್ಥಿ ನಾನು, ಪ್ರತಿ ಒಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗುವಂತ ಒಂದು ಜವಾಬ್ದಾರಿ ನನ್ನ ಮೇಲಿದೆ, ಅದನ್ನ ನಡ್ಕೋತೀನಿ.
ಸರ್, ಸುಮಲತಾ ಅವರು ಸ್ಟೇಜಲ್ಲಿ ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಅವ್ರ ಮಗನ್ನ ಗೆಲ್ಸೋದಕ್ಕೆ ಅವ್ರು ಬರಲ್ವಾ, ಹಾಗೆ ದರ್ಶನ್ ಯಶ್ ನನ್ನ ಜೊತೆ ಬಂದಿದ್ದಾರೆ ಅಂತ ಒಂದು ಮಾತು ಹೇಳಿದ್ರು. ಅಂದ್ರೆ ನಿಮ್ ಕುಟುಂಬ ಇಲ್ಲಿಗೆ ಬರ್ತಾ ಇರೋದೇ ಆ, ನಿಮ್ಗೇನಾದ್ರು ಬ್ಯಾಕ್ ಸ್ಟೆಪ್ ಆಗುತ್ತಾ ಹೇಗೆ? ಅದು ಯಾವ ರೀತಿ ನೀವು ಅದನ್ನ ಕನ್ಸಿಡರ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾನು ಆ ವಿಷಯವಾಗಿ ಏನು ಪ್ರತಿಕ್ರಿಯಿಸಕ್ಕೆ ಹೋಗೋದಿಲ್ಲ, ಪ್ರತಿಕ್ರಿಯಿಸಕ್ಕೆ ಹೋಗೋದಿಲ್ಲ. ಅದು ಅವರ ಅಭಿಪ್ರಾಯ.
ಸರ್, ಈಗ ಮೊನ್ನೆ ಸುರೇಶ್ ಗೌಡ್ರು ಸಭೆನಲ್ಲಿ ಒಂದ್ ಮಾತು ಹೇಳಿದ್ರು, ಮಂಡ್ಯ ಅಳಿಯ ಆಗ್ತಾರೆ ಅಂತ. ಈಗ ಎಲ್ಲೋ ಎಲ್ಲಿ ನೋಡಿದ್ರು ನಿಖಿಲ್ ಅವ್ರು ಮಂಡ್ಯ ಅಳಿಯ ಅದ್- ಅದೇ ಅದೇ ಹರಡ್ತಾ ಇದೆ.
ಅಲ್ಲ, ಅದು ಯಾವ ಅರ್ಥದಲ್ಲಿ ಹೇಳಿದ್ರು ಗೊತ್ತಿಲ್ಲ, ಬಹುಶಃ ಯಾವ್ದಾದ್ರು ನೋಡಿರ್ಬೋದು ಏನೋ ಸುರೇಶ್ ಅಣ್ಣ ಅವರು.
ಅಲ್ಲ, ಚು- ಚುನಾವಣೆಗೋಸ್ಕರ ಮದುವೆ ವಿಚಾರನ ಏನು, ಅಥವಾ ನಿಜವಾಗ್ಲೂ ಏನಾದ್ರು
ಕೇಳ್ ಕೇಳ್ ಕೇಳ್ತೀನಿ. ಅಲ್ಲ, ಚುನಾವಣೆಗೋಸ್ಕರ ಮದುವೆ ವಿಚಾರ ಏನಲ್ಲ, ನನಗೋಸ್ಕರ ನಮ್ಮ ತಂದೆ ತಾಯಿ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರು, ಹುಡುಕ್ತಾ ಇದ್ದಾರೆ ಹೆಣ್ಣ. ಮಂಡ್ಯ ಜಿಲ್ಲೆಯಲ್ಲಿ ಸಿಕ್ಕಿದ್ರು ಆಗ್ತೀನಿ.
ಎಲ್ಲಾರು ನೋಡಿದೀರಾ ಸರ್ ಮಂಡ್ಯದಲ್ಲಿ?
ಇಲ್ಲ, ನನಗೆ ಗೊತ್ತಿಲ್ಲ, ಸುರೇಶ್ ಅಣ್ಣನೇ ಕೇಳ್ಬೇಕು.
ಖಂಡಿತವಾಗ್ಲೂ ಇಲ್ಲ. ನಾನು ಹಲವಾರು ಬಾರಿ ಪ್ರಸ್ತಾಪ ಮಾಡಿದ್ದೀನಿ. ರಾಜಕಾರಣದಲ್ಲಿ ಇವತ್ತು ನೋಡಿ, ಸಂಬಂಧಗಳನ್ನ ಮುರಿಲಿಕ್ಕೆ ನಾನು ಬಿಡೋದಿಲ್ಲ. ಸಂಬಂಧಗಳಿಗೆ ವ್ಯಾಲ್ಯೂ ಕೊಡ್ತೀನಿ ನಾನು ಮುಖ್ಯವಾಗಿ. ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಿಲ್ಲ. ನನ್ನ ಸಹೋದರ ಅವನು ಸಹೋದರನಾಗೆ ಉಳಿತಾನೆ, ನಾವಿಬ್ರು ಸಹೋದರರಾಗಿರ್ತೀವಿ.
ಸರ್, ತಾವು ಎಲೆಕ್ಷನ್ ಮೇಲೆ ನಟಿಯೊಬ್ರು ಬಂದು ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹರಕೆ ಹೊತ್ತು ಹೋಗಿದ್ದಾರೆ. ಅದು ಸಿನಿಮಾ ನಟಿಯಾಗಿ ತಮ್ಮ ಒಂದು ಬೆಂಬಲಕ್ಕೆ ನಿಂತಿದ್ರ ಏನಂತ ಹೇಳ್ತೀರಿ?
ಸರಿ ಸರಿ ಸರ್, ಗೊತ್ತಾಗಿಲ್ಲ, ಅರ್ಥ ಆಗಿಲ್ಲ.
ಸಿನಿಮಾ ನಟಿಯೊಬ್ರು ಬಂದು ನಿಖಿಲ್ ಅವರು ಜಯವಾಗ್ಲಿ ಅಂತೇಳಿ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹರಕೆ ಹೊತ್ತು ಹೋಗಿದ್ದಾರೆ.
ನನಗೆ ಈ ವಿಷಯದ ಬಗ್ಗೆ ಮಾಹಿತಿ ಇಲ್ಲ ಸರ್, ಸಾರಿ, ನನಗೆ ಗೊತ್ತಿಲ್ಲ. <laughs>